ರೋಟರಿ ಕ್ಲಬ್ Piriyapattana ಐಕಾನ್ಸ್ಗೆ ರೋಟರಿ 3181ರ ಜಿಲ್ಲಾ ಗವರ್ನರ್ ವಿಕ್ರಂ ದತ್ತ ಅವರ ಅಧಿಕೃತ ಭೇಟಿಯ ಅಂಗವಾಗಿ ರೋಟರಿ ಕ್ಲಬ್ Piriyapattana ಐಕಾನ್ಸ್ ವತಿಯಿಂದ ತಾಲೂಕಿನ ವಿವಿಧೆಡೆ ಶೈಕ್ಷಣಿಕ ಚಟುವಟಿಕೆಗೆ ಸಂಬಂಧಿಸಿದ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. Piriyapattana ತಾಲೂಕಿನ ಬೆಕ್ಕರೆ ಗ್ರಾಮದ ಅಂಗನವಾಡಿ ಕೇಂದ್ರದ ಪುಟಾಣಿಗಳಿಗೆ ರೋಟರಿ Piriyapattana ಐಕಾನ್ ಸದಸ್ಯರಾದ ಡಿ ರಮೇಶ್ ಹಾಗೂ ಬಿಎಸ್ ಸತೀಶ್ ಆರಾಧ್ಯ ಅವರ ಸಹಯೋಗದಲ್ಲಿ ಚೇರ್, ಮ್ಯಾಟ್, ಬಾಲ್ ಸೆಟ್ ಸೇರಿದಂತೆ ಹಲವು ಪರಿಕರಗಳನ್ನು ವಿತರಿಸಲಾಯಿತು. ಈ ವೇಳೆ ಅಂಗನವಾಡಿ ಕೇಂದ್ರದಲ್ಲಿ ಕಳೆದ 30 ವರ್ಷಗಳಿಂದ ಸಹಾಯಕಿಯಾಗಿ ಕರ್ತವ್ಯ ನಿರ್ವಹಿಸಿ ಈಚೆಗೆ ನಿವೃತ್ತಿಗೊಂಡ ಪಂಕಜಮ್ಮ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ಬೆಟ್ಟದಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ರೋಟರಿ ಐಕಾನ್ಸ್ ಕಾರ್ಯದರ್ಶಿ ಬಿಎಸ್ ಪ್ರಸನ್ನಕುಮಾರ್ ಹಾಗೂ ಅವರ ಸಹೋದರರ ಮಾಲೀಕತ್ವದ ಬೆಂಗಳೂರಿನ Camps Data Technology India Private Limited ವತಿಯಿಂದ ನೂತನವಾಗಿ ನಿರ್ಮಿಸಿರುವ ಗ್ರಂಥಾಲಯ ಉದ್ಘಾಟಿಸಲಾಯಿತು. ತದನಂತರ Piriyapattana ತಾಲೂಕಿನ ಕಗ್ಗುಂಡಿ ಬಳಿಯ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿಗೆ ಎರಡು ಶುದ್ಧ ಕುಡಿಯುವ ನೀರಿನ ಯಂತ್ರಗಳನ್ನು ವಿತರಿಸಲಾಯಿತು. ಈ ವೇಳೆ ರೋಟರಿ ಜಿಲ್ಲಾ ಗವರ್ನರ್ ವಿಕ್ರಂ ದತ್ತ ಅವರು ಸಂಸ್ಥೆಯ ಸಾಮಾಜಿಕ ಚಟುವಟಿಕೆ ಹಾಗೂ ಉದ್ದೇಶಗಳ ಬಗ್ಗೆ ಮಾಹಿತಿ ನೀಡಿ ರೋಟರಿ ಕ್ಲಬ್ Piriyapattana ಐಕಾನ್ಸ್ ಕಾರ್ಯ ಚಟುವಟಿಕೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭ ಜಿಲ್ಲಾ ಕಾರ್ಯದರ್ಶಿ ರಿತೇಶ್ ಬಾಳಿಗಾರ್, ಸಹಾಯಕ governor Anand, Rotary Club Piriyapattana Icons ಅಧ್ಯಕ್ಷರಾದ ಜೆಎಸ್ ನಾಗರಾಜ್, ಕಾರ್ಯದರ್ಶಿ ಬಿಎಸ್ ಪ್ರಸನ್ನ, ನಿಕಟಪೂರ್ವ ಅಧ್ಯಕ್ಷರಾದ ಕೆ ರಮೇಶ್, ನಿಯೋಜಿತ ಅಧ್ಯಕ್ಷರಾದ ಸಂಪತ್, ನಿಯೋಜಿತ ಕಾರ್ಯದರ್ಶಿ ಬಿಎಸ್ ಸತೀಶ್ ಆರಾಧ್ಯ, ಖಜಾಂಚಿ ಬಿಆರ್ ಗಣೇಶ್, ಸದಸ್ಯರಾದ CN Vijay, DR Dhananjay, D Ramesh, Ravichandra, Anita, Preethi Aras, Venkatesh, Dilip ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದರಲ್ಲಿ ಸೌಲಭ್ಯತೆಯನ್ನು ಪಡೆಯಲಿಕ್ಕೆ ಕಷ್ಟ ಇದೆ, ಅಂಥವರಿಗೆ ಫ್ರೀ ಆದ ಒಂದು ಸರ್ವಿಸ್ ಈ ಒಂದು ದಿವಸ ಇವರು ಕೊಡ್ತಾರೆ. ಅದು ವೊಕೇಶನಲ್ ಇದಾಯಿತು. ಈಗ ಇವತ್ತೊಂದು CSR, ನಾವೆಲ್ಲರೂ ಈಗ ರೋಟರಿಗೆ ಮತ್ತು CSRಗೆ ಬಹಳಷ್ಟೊಂದು ನಿಕಟವಾದ ಸಂಬಂಧ ಈ ದಿನಗಳಲ್ಲಿ ಬರ್ತಾ ಇದೆ. ಒಂದು 5 ವರ್ಷದ ಹಿಂದೆ ಸಾಧಾರಣವಾಗಿ ಒಂದು 4 ಮಿಲಿಯನ್ ಡಾಲರ್ನ CSR project ಬಂದಿದೆ. ಈ ವರ್ಷ 33 ಲಕ್ಷದ್ದು CSR project already Rotary Foundation ಮೂಲಕ ಬಂದಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಾವು ಯಾವಾಗಲೂ ಈಗ ಬೆಳಿಗ್ಗೆ ನಾವು ಒಂದು ಪ್ರೋಗ್ರಾಮ್ ಮಾಡಿದ್ದೆ, ಇಬ್ಬರು ರಮೇಶ್ ಮತ್ತು ಸತೀಶ್ ಅವರ ಮೂಲಕ ಒಂದು ಕಾರ್ಯಕ್ರಮ ಆಯಿತು. ಈಗ ಮತ್ತೊಂದು ಕಾರ್ಯಕ್ರಮ ನಮ್ಮ ಪ್ರಸನ್ನ ಅವರು, ಅವರ ಸಂಬಂಧ, ಅವರ ಅಣ್ಣ ಅಲ್ಲ, ಅಣ್ಣನ ಮೂಲಕ ಈ ಕ್ಯಾಂಪ್ಸ್ ಟೆಕ್ನಾಲಜಿ ಏನು CSR fund ಇದೆ, ಅದನ್ನು ತಗೊಂಡು ಈ ಶಾಲೆಯಲ್ಲಿ ಹಾಕಿ ವಿನಿಯೋಗ ಮಾಡಿದ್ದಾರೆ. ಸೊ ರೋಟರಿ ಮಾಡಬೇಕಾದ್ರೆ ಈಗಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮ, ನಾವು ಪ್ರತಿಯೊಂದು ಕಾರ್ಯಕ್ರಮ, ನಾವು ಒಂದು ಕಾನ್ಫರೆನ್ಸ್ ಹೋಗಬೇಕು, ಸೆಮಿನಾರ್ ಹೋಗಬೇಕು, ಡಿನ್ನರ್ ಮೀಟ್ ಕೊಡಬೇಕು, ಅದೇ ರೀತಿ ಸಾಯಂಕಾಲದ ಟೀ ವ್ಯವಸ್ಥೆ ಆಗಬೇಕು. ಅಂದರೆ ನಮ್ಮ ಪಾಕೆಟ್ನಿಂದ ವರ್ಷ ನೋಡುವಾಗ ನಿಮಗೆ ಗೊತ್ತಿಲ್ಲದೆ ಸಾಧಾರಣ 25ರಿಂದ 30 ಸಾವಿರ ಒಂದು ಮಿನಿಮಮ್ ಖರ್ಚಾಗ್ತದೆ. ಸೊ ಈ
ಇದೆಲ್ಲ ಬುಕ್ಸ್ ಅಂದ್ರೆ ಸರ್, ಅವರು ಈಗ ಮುಗೀತಲ್ಲ sir, next 2 months late ಆಗುತ್ತಂತೆ, ಜೂನ್ಗೆ books ಕೊಡಲ್ಲ ಅಂತ ಹೇಳಿ. ಅದಕ್ಕೆ ಅವ್ರದ್ದು ಓದ್ತಿರೋ ಇದು ಇಟ್ಕೊಂಡು ಮತ್ತೆ ಕೊಡ್ತಾರಂತೆ.
ನಮ್ಮ ಕಲೆಕ್ಷನ್ ಇಟ್ಟಿದ್ದೆ.
ಹಾಗಾಗಿ ಈ ತರ ಬಿಟ್ಬಿಟ್ಟು ಹಾಗೆ ಹೇಳಲ್ಲ ಓಕೆ ಅಂತೇಳಿ.
ಇದೆಲ್ಲ ಹೊಸತು ಮಾಡಿದ್ದೀರಾ?
ಹಾಂ ಸರ್, ಎಲ್ಲ ಹೊಸದು, ಅದೆಲ್ಲ ಪೂರ ಕಂಪ್ಲೀಟ್ ಇದೆ.
ಪ್ರತಿಯೊಂದು ಆಫೀಸ್ಗಳನ್ನು ನೋಡಿ, ವಕೀಲರ ಆಫೀಸ್ಗಳಲ್ಲಿ ಅವ್ರದ್ದೇ ಆದಂಥ ಒಂದು ಓನ್ ಲೈಬ್ರರಿ ಇರ್ತದೆ. ಈಗ ಮೊನ್ನೆ ನಮ್ಮ ಕೊಡಗಿನಿಂದ ಬಂದು ಇಲ್ಲಿ ವೃತ್ತಿ ಮಾಡಿರ್ತಕ್ಕಂಥ ಗಣಪತಿ ಅವರು ಅವರ ವೃತ್ತಿಯನ್ನು ಮುಗಿಸಿ ನಾನು ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಮನೇಲಿ ಹುಷಾರಿಲ್ಲ ಅಂತ ಹೇಳಿ ಅವ್ರ ಲೈಬ್ರರಿನ ಈಗ ನಮ್ಮ ಸಂಘಕ್ಕೆ ಡೊನೇಟ್ ಮಾಡ್ತಿದ್ದಾರೆ. ಆದರೂ ಮೈಸೂರಲ್ಲಿ ಇದ್ದಾಗಲೂ ಅಷ್ಟೇ, ಹಲವಾರು ಸೀನಿಯರ್ ವಕೀಲರುಗಳು ಅವರ ಮಕ್ಕಳುಗಳೇನಾದರೂ ವಕೀಲರಾಗಿಲ್ಲ ಅಂತ ಅಂದರೆ ಅದನ್ನು ಲೈಬ್ರರಿ ಕೊಟ್ಟು ಇವತ್ತು ಎಷ್ಟು ದೊಡ್ಡ ನಮಗೆ ನಮ್ಮ ಸೀನಿಯರು ಫಸ್ಟ್ ಆ ಕಾಮೆಂಟ್ರಿಗಳಲ್ಲಿ ರೂಲಿಂಗ್ಗಳನ್ನು ಯಾವ ಕೋರ್ಟು, ಅಲಹಾಬಾದ್ ಹೈಕೋರ್ಟು, ಬಾಂಬೆ.